ಇನಿಕ್ ಕ್ರಿಸ್ಮಸ್ ಪನ್ಪಿನಾವು ಕ್ರೈಸ್ತರು ಚರ್ಚ್ದ ನಾಲ್ ಗೋಡೆದ ಉಲೈ ಆಚರಣೆ ಮಲ್ಪುನ ಲೇಸ ಆದು ಒರಿದುಜಿ. ಇಡೀ ಲೋಕದ ಜನಕುಲು ವರ್ಷಗೊರ ಕಾತೊಂದು ಖುಷಿ ಪಡೆಪುನ ಲೇಸಾತಂಡು. ಧರ್ಮಾತೀತವಾದ ಆಚರಣೆ ಆಪಿನ ಪರ್ಬದ ಲೇಸು ಕ್ರಿಸ್ಮಸ್. ಕಾರಣ ಕ್ರೈಸ್ತರು ಧಾರ್ಮಿಕ ತಯಾರಿಡು ಏಸು ಪುಟ್ಟಿನ ಪರ್ಬಗು ಗೋದಲಿ, ನಡಿರಾತ್ರಿದ ಪೂಜೆ, ಬಿಲೋದ ನಕ್ಷತ್ರ, ಬೀಲೋದ ನಕ್ಷತ್ರ ಇಲ್ಲುಲೆನ ಮಿತ್ತು ಅಕಡ್ನ ಬಿಜಿಟಿಪ್ಪುನಗ ಕ್ರೈಸ್ತೇತರ ಜನಕುಲು ಕ್ರಿಸ್ಮಸ್ ಕೇಕ್ ಬೊಕ್ಕ ಚೀಪೆ ತಿಂಡಿಲೆನ ವಿಶಿಷ್ಟ ರುಚಿಕ್ ಕಾತೊಂದಿಪ್ಪುವೆರ್. Star hotel cake mixing day ಸಂಭ್ರಮ ಆಚರಣೆ ಆಪುಂಡು. 100 ನಮೂನೆದ ಕೇಕ್ ವೆಜ್ ಬೊಕ್ಕ ನಾನ್ ವೆಜ್ ತಯಾರಿ ಲಕ್ಷಗಟ್ಲೆ ಟನ್ ಲೋಕೊರ್ಮೆ ಇಡೀ ಲೋಕೊಡು ತಯಾರಿ ಆದ್ ಐತ ರುಚಿಕ್ ಪೂರಾ ತಿಂದದು ಕ್ರಿಸ್ಮಸ್ ಅಕೇರಿ ಅನಗ ಅಕೇರಿ ಆಪುಂಡು. ಬೆಣ್ಣೆಡೇ ಮಲ್ತಿನ ಬಟರ್ ಕೇಕ್, ಬಾರೆದ ಪರಂದ್ರ ಮಲ್ತಿನ banana cake, carrot cake veg ಪ್ರಿಯರಿಗೆ ವರ್ಷದ 12 ತಿಂಗಳು ಆರ್ಡರ್ ಕೊರಿಯಡ ತಿಕ್ಕೊಂಡು. ಕ್ರಿಸ್ಮಸ್ ದಿನಕ್ಕುಲೆಡು ಬೇಕರ್ದಕ್ಲು ಬೋಡಾಯಿನಾತ್ ಮಲ್ತದು ಮಾರಿಯರೆ ಅಂಗಡಿಲೆಡು ದೀಪೆರ್. ಕ್ರಿಸ್ಮಸ್ 25 ಡಿಸೆಂಬರ್ ತಾರೀಕಿಗೆ ಆಂಡಲ ಈ ಬಗ್ಗೆ ಕುಸ್ವಾರ್ ಅಥವಾ ಸ್ವೀಟ್ಸ್ ಡೇನು 24ನೇ ತಾರೀಕು ದಾನಿ ಮಲ್ಪಿನಿ ಈ ಕ್ರಿಸ್ಮಸ್ ಪರ್ಬದ ವಿಶೇಷ. ಕ್ರಿಸ್ಮಸ್ ಡಿಸೆಂಬರ್ ತಿಂಗೊಲ್ದ 25ನೇ ತಾರೀಕು ದಾನಿ ಲೋಕೊರ್ಮೆ ಲೇಸಾಪುಂಡು. ಅಂಚನೆ ಈ ಡಿಸೆಂಬರ್ ತಿಂಗಳು ಸುರುಡ್ದೆ ಲೇಸದ ತಯಾರಿಲು ಸುರು ಆಪಿನಿ ನಮ ತೂಪ. ಇಡೀ ಲೋಕೊಡು ಇಪ್ಪಿನ ಕ್ರೈಸ್ತ ಧರ್ಮದ ಅನುಯಾಯಿನಕಲು ಇಲ್ಲಡು ಇಲ್ಲದ ಉಲೈ ಚರ್ಚಿಡು ಗೋದಲಿ ಮಲ್ಪುವೆರು. ಈ ಗೋದಲಿಗೆ ಬೋಡಾಯಿನ ಮಣ್ಣದ ಮೂರ್ತಿಲೇನು ಕ್ರಯ ಕೊರ್ದು ಪತ್ತೊಂದು ಬತ್ತದು ಗೋದಲಿದ ಅಗತ್ಯಗು ಒಟ್ಟುಗು ಮಲ್ಪೇರು. ನಮ್ಮ ಸುತ್ತ ದಕ್ಷಿಣ ಕನ್ನಡ ಬೊಕ್ಕ ಕಾಸರಗೋಡ್ ಬೊಕ್ಕ ಉಡುಪಿ ಜಿಲ್ಲೆಡು ಅಕ್ಟೋಬರ್ ನವೆಂಬರ್ ತಿಂಗಳು ಹೆಚ್ಚಿನ ಚರ್ಚ್ಡು ಸಾಂತ್ಮಾರಿ ಪಂಡದಾಪುಂಡು. ಅವಳು ಬರ್ಪಿನ ಸಂತೆಡು ಡಿಸೆಂಬರ್ ತಿಂಗಳಿಗೂ ಬೋಡಾಪಿನ ಮಣ್ಣು ಯಾ ಪ್ಲಾಸ್ಟಿಕ್ದ ಕುರಿ, ಗಾವುಳೇರು, ಬಾಲೆಯೇಸು, ಮರಿಯಮ್ಮ, ಜೋಸೆಫು, ರೆಂಕೆ ಇಪ್ಪಿನ ಸ್ವರ್ಗದ ದೂತೆರು, ಪ್ಲಾಸ್ಟಿಕ್ ಪಜಿರು ಇಂದೆನ್ ಪೂರ ಮಾರುವೆರು. ವರ್ಷದ ಗೋದಲಿ ಮಲ್ಪನಗ ಕೈಜಾರ್ದು ಯಾ ಪೋಯಿ ವರ್ಷ ಜಾಗ್ರತೆ ದೀನಪಗ ಪೂರ್ದು ಪೊಡಿ ಯಾ ಪೊಲ್ತು ಪೋಯಿನ ಗೋದಲಿ ಮೂರ್ತಿಲು ಪೊತತ್ತು ಕನಪಿನ ಆ ಸಮಯಡು ಆಪು. ನೆತ್ತ ಕೂಡಿಗೆಗ್ ಗೋದಲಿ ಮಾಡ್ಗ್ ಈಂದು ಮರತ ಕೈ ಓಲುಂಡು ಪಂಡು ನಾಡ್ದು ದಿಯರ್ಲ ಇಪ್ಪುಂಡು. ಇನಿಕ್ ಅಂಗಡಿಲೆಡು ರೆಡಿಮೇಡ್ ಗೋದಲಿ ತಿಕ್ಕುಂಡು. ಪ್ಲಾಸ್ಟಿಕ್ ಬೊಕ್ಕ ಥರ್ಮಕೋಲ್ದ ಗೋದಲಿ ಪೊರ್ಲು ತೋಜುಂಡು. ಹೆಚ್ಚಿನ ಕಷ್ಟ ಇಜ್ಜಂದೆ ಕಾಸದ ಬಲೊಟ್ಟು ಪೊರ್ಲು ಒಂಜಿ ಗೋದಲಿ ಆಪುಂಡು. ಆಂಡ ಪಿರಾಕ್ ನೆತ್ತ ಸವಲತ್ತಿತ್ತುಜಿ. ದರ್ಕಸಗ್ ಪೋದು ಮಾಡು ಮಲ್ಪರೆ ಮರತ ಗೆಲುನನ್ನು ಕಡ್ತು ಕಂಬಲು ಪಾಡ್ದು ಮುಲಿತ ಮಾಡು ತತ್ತುಂಡ ಈಂದದ ಮಾಡು ನೆಲಕ್ ಪೊಯ್ಯೆ ತೋಡುಡು ನಾಡ್ದು ಬುಟ್ಟಿಡು ಕನೋಡು. ಚಚೌಕ ಯಾ ಅಗತ್ಯದ ಜಾಲದ ಕೋಂಟುದ ನೆಲ ಕೊತ್ಲ ಯ ದಾಮಸುಡು ಸಮತಟ್ಟು ಮಲ್ಪೊಡು. ಆಣಿ ಇತ್ತುಜಿ, ಕತ್ತವದ ಬಲ್ಲುಲ ಇತ್ತುಜಿ. ಬದಲಿಗೆ ನಮ್ಮ ಬಾರದ ಬಲ್ಲು ಈಂದದ ಚೌರಿಡು ಕಟ್ಟದ ಗೋದಲಿ ಮಲ್ಪಿನಿ. ಐನು ಮಡಲ್ ಬೇದು ಮುಲಿ ಬೇಪಿನಿ ಯಾ ಈಂದದ ಕೈಕುಲೆನ್ ದೀಪಿನಿ. ಉಲೈ ಏಸು ಪುಟ್ಟುನ ಜಾಗೋನು ಒಂಜಿ ಮಲ್ತದು ಅವು ಎಲ್ಲ ಕೋಣೆದ ಲೆಕ್ಕ ಸುತ್ತಲ ಪಿದೈಡು ಗಾವುಳೇರು ಕುರಿಕುಲು ತೂನಗ ಒಂಜಿ ಅಂದಾಜಿ ಒಂಜಿ ಗೋದಲಿ ಆಪಿ ಲೆಕ್ಕ ವಿಜುವಲೈಸ್ ಮಲ್ಪಿನಿ. 2000 ವರ್ಷದ ದುಂಬು ಇಸ್ರಾಯೇಲ್ದ ಬೆತ್ಲಂ ನಗರಡು ಬಾಲೆ ಒಂಜಿ ಪುಟ್ಟಿನ ಒಂಜಿ ದೃಶ್ಯ ತೂಪಿನಿ, ಅಂಚ ತೋಜಡಾಯಿನ ಲೆಕ್ಕ ಮಲ್ಪಿನಿ. ಆತ ಮಾತ್ರ ಅತ್ತು, ಮುಡಾಯ್ದ ಮೂಜಿ ಜ್ಯೋತಿಷರು ಏಸುಗು ತೂವರೆ ತೂದು ಕೊರ್ರೆ ವಜ್ರ ವೈಡೂರ್ಯ ಬೊಕ್ಕ ಜೀವರಕ್ಷಕ ಲೇಪನಲು ಪತೊಂದು ಬೇಟಿಗ್ ಬರ್ಪಿನ ದೃಶ್ಯ ಆಯರೆ ರಾಜರೆ ಕುಂಟು ಪೋಷಕಡು ಮೂಜಿ ಜನ ಕೈಟು ಬಂಗಾರದ ಪೆಟ್ಟಿಗೆ ಪತೊಂದು ಇಪ್ಪಿನ ಮೂರ್ತಿಲು ದೀಪಿನಿ. ಪೂರಾ ಗೋದಲಿನ ಮಾಡದ ಮಿತ್ತು ಬೀಲದ ಒಂಜಿ ನಕ್ಷತ್ರ ಬೋಡೇ ಬೋಡು. ನಮ ಎಲ್ಲೆ ಇಪ್ಪುನಗ ಉದ್ದದ ಮೈಪುದ 10 ಕಡ್ಡಿಲೆನ ಬಾರದ ಬಲ್ಲಡೆ ಕಟ್ಟದು ನಕ್ಷತ್ರ ಮಲ್ತೊಂದಿತ್ತ. ಐಕ್ ಬಣ್ಣದ ಕಾಕಜಿ ಅಂಟಾದು ನಕ್ಷತ್ರ ಒಂದಿತ್ತು. ಗೋಂದು ನಮ್ಮ ಇಲ್ಲದ ಅಂಬಲಿದ ಉಲೈತಿನ ನುಪ್ಪು ನಕ್ಷತ್ರ ಉಲೈ ಬೊಲ್ಪು ಚಿಮಿಣಿ ಅಥವಾ ಕ್ಯಾಂಡ್ಲ್ ದೀಪಿನಿ. ಅವು ಅಡ್ಡ ಪೋರ್ತು ಇಡೀ ನಕ್ಷತ್ರ ಪೊತ್ತುದು ಪೋಯಿನೆಲ್ಲ ಉಂಡು. ಒಂಜಿ ದೋಂಟಿ ಮರಕ್ ದೀದು ಆಯ್ತಾ ಕೊಡಿಟ್ಟು ನಕ್ಷತ್ರ ಅಕಡೊಂದಿತ್ತ. ಬೊಕ್ಕ 24 ತಾರೀಕು ದಾನಿ ನಡೀರ್ ರಾತ್ರೆ ಕ್ರಿಸ್ಮಸ್ಗ್ ಪೂಜೆಗೆ ಪೋಪಿನಿ. ಊರುಗು ಮಾರ್ಗೋಲ್ದಲ ಅಪಗ ಇಚ್ಚಿ ಕಾಡು ಬೈಲು ಕಂಡೋ ದರ್ಕಸ್ ಕಾರ್ ಸಾದಿಡೇ ಮಡಲ್ದ ತೂಟೆ ಪತ್ತೊಂದು ಓಪಿನಿ. ನಡೀರು 12 ಗಂಟೆಗೆ ಚರ್ಚಿಡು ಪೂಜೆ. ಅವು ಆದು ಇಲ್ಲಗ ಎತ್ತನಾಗ ಪುಲ್ಯದ 3 ಗಂಟೆ ಆವೊಂದಿತ್ತು. ಚರ್ಚ್ ಪೂಜೆಡು ಮಹಿಮಾ ದೇವರಿಗೆ ಪನ್ಪಿನ ಗಾಯನ ಮಲ್ತದು. ಗೋಪುರದ ಗಂಟೆದ ಉದ್ದೊಡು ಶಬ್ದ ಮಲ್ತದು. ಪುಟ್ಟಿ ಯೇಸುನ ಮೂರ್ತಿನ ಚರ್ಚಿಡು ಮಲ್ದಿನ ಗೋದಲಿಡು ಪವಿತ್ರ ಜಲ ಪ್ರೋಕ್ಷಣೆ ಮಲ್ತು ದೀದು ಇಲ್ಲಗ ಬತ್ತೆರಡ ಅಂಚನೆ ಪೂಜೆಡು ಬತ್ತದು ನಮ್ಮ ಇಲ್ಲದ ಗೋದಲಿಡು ಪುಟ್ಟಿ ಯೇಸುನ ಮೂರ್ತಿ ದೀಪುನ ಕಾರ್ಯಕ್ರಮ. ಕುಡ್ಲದ ಕ್ರಿಸ್ಮಸ್ ಪರ್ಬ ಸುರುವಾಪಿನಿ ಎಣ್ಣೆದ ಕೈತಿನ ತಿಂಡಿ ಮಾತ ಅಂಗಡಿಡು ಮಾರೊಂದಿಪ್ಪುನಗ. ಈ ಬ್ಯಾರೋ ಕಾಲೋಗು ದಕ್ಕ ದಶಂಬರ್ ಸುರುಡ್ದೆ ತೂವಲಿ. 20 ತಾರೀಕಿಗೆ ಸುರು ಅಂಡ ಬೊಕ್ಕ ಜನರದ ಕಡೇ ಮುಟ್ಟ ಈ ಚೀಪಿ ತಿಂಡಿಲನ ಅಬ್ಬರ. ಐಟ್ ಕೇಕ್ದ ಪಾಲು ಜಾಸ್ತಿ. ಉಬ್ಬಿದು ತರದೆರ್ತದ ಉಂತಿನ ಸಾವಿರ ಸಾವಿರ ಕೇಕುಲು ಬ್ಯಾರೋದ ಬರಾಸಗ್ ಕಿಲೋ ಅರ್ಧ ಕಿಲೋ ಬೊಕ್ಕ ತುಂಡು ತುಂಡು ಸ್ಲೈಸ್ ಆದ್ ರುಚಿಟ್ಟು ತಿನ್ಪುನ ಕೋಟ್ಯಾಂತರ ಜನಕುಲು ಐಕ್ ಕ್ರಿಸ್ಮಸ್ the ನೆಪ ಕೊರ್ದು ಉಡಲ್ ದಿಂಜಾವೇರು. ಮೋಕೆಡ್ ಕ್ರಿಸ್ಮಸ್ ಪರ್ಬಗು ಚೀಪೆ ಪಟ್ಟುನಿ ವಾಡಿಕೆ. ಐಟ್ಲಾ ಕೇಕ್ ಕೊರ್ದು ಉಡಲ್ ದಿಂಜಿದ್ ಹ್ಯಾಪಿ ಕ್ರಿಸ್ಮಸ್ ಪನ್ಪಿನ ಪಾತೆರಲು ಸೀಸನಲ್ ಪೊರ್ಲು.
ಬೆರಿಕೆ ಹೊಸ ವರ್ಷ ಬರ್ಪಿನ ಹತ್ರ ಮಾಂತ ಜನ ದೇಶ ಬೊಕ ಇಡೀ ಲೋಕನೇ ಕುಸಿಟಿಪ್ಪುಡು. ಕಾಲಗು ತಕ್ಕ ಬದಲಾವಣೆ ಆಯ ಮಾಂತ ಆಚರಣೆಲು. ಅಂಡ ಕ್ರಿಸ್ಮಸ್ ಬದಲಾವಣೆ ಆಯ್ಜಿ. ಇನಿಕ್ಲ ಗಾವುಳೇರ್ನ ಕಿದೆಟ್ ಅನಾಥೆ ಆದು ಕುರಿದೊಡ್ಡಿಡು ಪುಟ್ಟಿನ ನೆನಪು ಮಲ್ಪುನ ಪೋತುಜಿ. ಚರ್ಚುಲೆಗು ಸುಣ್ಣದ ಗೋಡೆ ಬದಲಾದ ಕಲ್ಲದ ಗೋಡೆ ಬಾಂಡು. ಒಡಿಲ್ದ ಮಾಡು ಪೋದು ಸಿಮೆಂಟ್ ಸ್ಲ್ಯಾಬ್ ಬತ್ತುಂಡು. ನೆಲಟ್ಟು ಕುಲ್ದು ಪ್ರಾರ್ಥನೆ ಮಲ್ಪುನ ಭಕ್ತರು ಬೇಂಚಿಡು ಕುಲ್ದು ಮಂಡಿ ಊರ್ರೆ ಕುಶಂದ ನೀಲರ್ ಮಲ್ತೇರು. ಅಂಡ ಇನಿಕ್ಲ ಬಡವೆ ಬೊಕ್ಕ ಮಲ್ಲಯೆ ಪಣ್ಪಿನ ಫರಕ್ ದಾಂತೆ ಒಂಜೇ ಲೆಕ್ಕ ಇಪ್ಪಿನಿ ಗೋದಲಿ ಗಾವುಳೇರು ಕುರಿಕ್ಲೆನ ಕಿದೆ ಬೊಕ್ಕ ಐಟ್ ಯೇಸುನ ಜನನದ ಆ ಪ್ರಾತ್ಯಕ್ಷಿಕೆ ಅವು ಇನಿಕ್ಲ ಬದಲಾತುಜಿ. ಯೇಸುನ ಪುಟ್ಟು ಬದುಕು ಸಾವುದ ಬೊಕ್ಕ ಪುನರುತ್ಥಾನ ಆರೆನ ಆಟೋಬಯೋಗ್ರಫಿ ದಲಾತ್. ಆರೆನ ಸಾವುಡು ಬೊಕ್ಕ ಪುನರುತ್ಥಾನ ಆಯಿನ ಬೊಕ್ಕ ಅವೇನು ತೂಯಿ ಆ ಕಾಲದ ಬದುಕದ ಗತಿಸಾದ ಪೋಯಿನಕ್ಲು ಬರೆತಿನ ನೆನಪುದ ಕೂಡು ಬೂಕು ಅವು ನಿಜವಾಯಿನ ಒಂಜಿ ಚರಿತ್ರೆ. ಅಂಚಾದ ಬೈಬಲ್ ಓದಿನ ಏರ್ಲ ಇಸ್ರಾಯೇಲ್ ಪ್ಯಾಲೆಸ್ತೀನ್ ಬೊಕ್ಕ ನೆರೆಕರೆತ ದೇಶಲೆಡು ಪೋಯರ್ಡ ಅವಳು ಸಾಕ್ಷಾತ್ಕಾರ ಆಪಿನಿ ಬೈಬಲ್ ಸತ್ಯಲು. ಯೇಸು ಬೈಬಲ್ಡ್ ರಡ್ಡು ಮೀನುಡು 2000 ಜನಕ್ಲೆನ ಬಡವನು ಬಂಜರ ಒನಸುಡು ದಿಂಜಾಯನ ಬಗ್ಗೆ ಪನ್ಪುನ ಉಂಡು. ಇಸ್ರಾಯೇಲ್ ಪೋಯರ್ಡ ಪೀಟರ್ ಫಿಶ್ ಪನ್ಪಿ ಒಂಜಿ ಮಧ್ಯಾಹ್ನ ಪುರ್ತದ ಒನಸ್ ಕೊರ್ಪೆರು. ಐಟ್ ಒರಿಯಾಗ ಒಂಜಿ ಮೀನಿನ ಬಟ್ಟಲ್ ನಿಲೀಕೆ ಇಡೀ ಕಾಯ್ತಿದ್ದಿದ್ದು ಒಟ್ಟುಕು ಸಲಾಡ್ ಕೊರ್ಪೆರು. ಸಾಧಾರಣ ಪ್ರತಿ ಒರಿಯಾಗ ಬಂಜಿ ನಿಲೀಕೆ ಆಪಿನಾತ್ ಮಧ್ಯಾಹ್ನದ ಒಣಸ್ದ ಅನುಭವ. ಯೇಸು ತನ್ನ ಸಾರ್ವಜನಿಕ ಜೀವನಡು ತನ್ನ ಪ್ರವಚನ ಕೇನಿಯರೆ ಬರ್ತಿನ ಬಡಪತ್ತದ ಜನಕ್ಲೇನು ತೂದು ಬೊಕ್ಕ ಅಕುಲು ಬಡವುಡು ಇಪ್ಪಿನಿ ಗೊತ್ತಾದು ತನ್ನ ಶಿಷ್ಯರಡ ರಡ್ಡು ಮೀನು ಬೊಕ್ಕ ಐನ್ ಬ್ರೆಡ್ ಉಂಡು ಪಣ್ಪಿನ ತೆರಿದು ಐನೇ ಮಾತೆರೆಗ್ಲ ಬಂಜಿ ನಿಲಿಕೆ ಆಪಿಲೆಕ್ಕ ಪವಾಡೋಡು ಪಟ್ಟು ದಿನ ಮೀನಿಂದ ನೆಂಪಾಪಿನ ಮೀನು ಅವು. ದಿನ ಒಂಜಿ ಲಕ್ಷೋಡು ಇಸ್ರಾಯೇಲ್ಗೆ ಟೂರುಗು ಬರ್ಪಿನ ಲೋಕದ ಆತ್ ಟೂರಿಸ್ಟ್ನಗ್ಲೆಗ್ ಆ ಸರೋವರಡು ದಿನೋಲ ಮೀನ್ ತಿಕ್ಕುನನೇ ಪವಾಡ. ಅವು ಸಮುದ್ರದ ಅಲಾತ್ ಕೇವಲ ಒಂಜಿ ಮಲ್ಲ ಸರೋವರ ಆತೆ. ನಾಲ್ ಜನಕ್ಕಲು ಬರೆಯಿನ ಬೈಬಲ್ನು ಚರ್ಚ್ ಆಡಳಿತ ಅಧಿಕೃತ ಪಂಡದು ಮಾನ್ಯ ಮಲ್ದೇರು. ಐಟ್ ಮುಡಾಯಿಡ್ದು ಮೂಜಿ ಜ್ಯೋತಿಷಿನಕುಲು ಏಸು ಪುಟ್ಟುದಿನ ಸುದ್ದಿ ಗ್ರಹಗತಿ ಲೆಕ್ಕೋಡು ತೆರೆದು ಬೊಕ್ಕ ಅಕುಲು ಭಾರೀ ಬಿಲೇತ ವಜ್ರ ವೈಡೂರ್ಯದ ಜೀವರಕ್ಷಣದ ಸೊತ್ತುಲು ಗಿಫ್ಟ್ ಗೆತೊಂದು ಬಾಲೆ ಏಸು ಕೊರ್ದು ಬತ್ತೆರು ಪಣ್ಪು. ಇಸ್ರಾಯೇಲ್ಗ್ ಮುಡಾಯಿ ಭಾರತ ಅಥವಾ ಶ್ರೀಲಂಕಾ ಆದಿಪ್ಪುವ. ಜ್ಯೋತಿಷ್ಯ ನಮ್ಮ ಪರಂಪರೆ ಇನಿಕ್ಲ ಆದುಂಡು. 2025 ವರ್ಷದ ಪಿರಾಕಡು ನಮ್ಮ ದೇಶ ಆತ್ ಮುಂದುವರೆದಿತ್ತೀನಿ ನಂಕ್ ಮಾತ ಪೆರ್ಮೆದ ವಿಷಯ. ಏಸು ಬಾಲೆ ಪುಟ್ಟಿನ ತಿಂಗೊಲ್ದುಲೈ ಐನ್ ತುಯರೆ ಮುಟ್ಟುನಾತ ಬೇಗ ವೇಗವಾದ ಪೋಪಿನ ಸಂಪರ್ಕ ಸಾಧನ ಆನಿಗೆ ಇಪ್ಪಿನ ಇನಿಕ್ಲ ನಮ್ಮ ದೇಶದ ಪೆರ್ಮೆ. ಬ್ಯಾರಗು ನಮ್ಮ ದೇಶದ ರೈತರು ಬುಳೆತಿನ ಸಾಂಬಾರ್ ಪದಾರ್ಥಲು, ಕೃಷಿ ಉತ್ಪನ್ನಲು ಮರುಭೂಮಿ ದೇಶಲಗು ನೀರ್ದ ಸಾದಿಡೆ ಭೂಮಿದ ಸಾದಿಡೆ ಸಾಗೌನ ಸಂಪರ್ಕ ಇತ್ತಿನಿ. ಅವು ಬೊಕ್ಕ ಇನಿಕ್ಲ ನಮ್ಮ ಚರಿತ್ರದ ಪುಟೊಡು ಓದುವ. 2000 ವರ್ಷದ ಪಿರಾಕದ ಚರಿತ್ರೆಲ ನೇಕ್ ತಾಳೆ ಆಪಿನಿ ನಂಕ್ ಪೆರ್ಮೆದ ವಿಷಯ. ರೋಮನ್ ಕ್ಯಾಥೋಲಿಕ್ ಚರ್ಚ್ ನಡೀರ್ ರಾತ್ರದ ರಡ್ಡು ಪೂಜೆಲು ಅವಕಾಶ ಕೊರ್ಪುಡು. ಯೇಸುನು ಪಿಲಾತ ವೈಸ್ರಾಯ್ ಗೊಲ್ಗೋತ ಗುಡ್ಡೆಡು ಕೊನೊದು ಮೂಜಿ ಮುಳ್ಳೆಟ್ಟು ಕುರ್ಸುಡು ಅಕಡ್ದು ಕೆರ್ಪಿನ ನಿಶ್ಚಯ ಕೊರ್ಪೆರು. ಅಂಚ ಭಯಾನಕ ಮರಣ ಆಯಿನ ಯೇಸುನು ಜೂದೆರ್ನ ಸಂಪ್ರದಾಯ ಪ್ರಕಾರ ಕಲ್ಲುದ ಉಲೈ ಕೆತ್ತಿನ ಗೋರಿಡು ಕೋರದ ಕುಂಟು ಸುಂದುದು ದೀಪೇರು. ಐಡ್ದು ಬೊಕ್ಕ ಮೂಜನೆ ರಾತ್ರಿಗೆ ಯೇಸು ಶರೀರ ಆತ್ಮದ ಜೊತೆಟ್ಟು ಪುನರುತ್ಥಾನಾಯಿನಿ ಕ್ರೈಸ್ತ ಧರ್ಮದ ಮೂಲ. ಆ ಪುನರುತ್ಥಾನದ ಶನಿವಾರದ ನಡೀರ್ ರಾತ್ರಿದ ಪೂಜೆಗೆ ಅವಕಾಶ ಮಲ್ದೇರು. ರಡ್ಡನೆ ಪೂಜೆ ನಡೀರ್ ರಾತ್ರಿದ ಕ್ರಿಸ್ಮಸ್ ಪೂಜೆ. ಇನಿಕ್ಲ ಪೆರ್ಮೆ ಕ್ರೈಸ್ತ ಧರ್ಮದ ಮೂಲ ತತ್ವ ಮೋರ್ ಹ್ಯುಮಿಲಿಯೇಷನ್ ಬಿಗ್ಗರ್ ಗ್ಲೋರಿಫಿಕೇಶನ್. ಏತ್ ಜಾಸ್ತಿ ಕಷ್ಟ ಕೊರ್ಪಾರ ಆತ್ ಮಲ್ಲ ಕ್ಷಮೆ ಕೊರಲಿ. ಎನ್ನ ವಿರೋಧಿಗ್ ಪ್ರೀತಿ ಕೊರ್ಪಿನ ಸಾಮಾನ್ಯ ವಿಷಯಾತ್. ಧರ್ಮಗಾದ ಕೆರ್ದು ಪಾಡಿಯರ್ಡ ಅವು ಎಂಚಿಪ್ಪಿನ ಧರ್ಮ. ಇನಿಕ್ ಕ್ರಿಸ್ಮಸ್ ಆಚರಣೆ ಒಂಜಿ ಸಾಮಾಜಿಕ ಪರಿವರ್ತನೆ ಆಪಿನ ಸೋಕಿದ ಲೆಕ್ಕ ತೋಜುಂಡು. ಮುಕ್ತ ಆದ ಕೈ ಕುರ್ಕಾದ ಕ್ರಿಸ್ಮಸ್ ಎಡ್ಡೆಪ್ಪು ಕೊರಿಯರ್ಡ ಕೇಕದ ಪಾಲು ಇಪ್ಪರೆ ಆಂದ್ ಅವು ಆಂತರ್ಯದ ಚೀಪೆ ಬಾಹ್ಯವಾಯಿನ ಚಿಹ್ನೆ ಆದಿಪ್ಪುಡು. ದಶಂಬರ್ ಬತ್ತಿನ ಪಗ ಇಡೀ ಲೋಕಡೆ ಕ್ರೈಸ್ತ ಜನಕುಲನ ಒಟ್ಟುಗೂ ಇತರ ಜನಕುಲು ಪಡೆಪ್ಪುನ ಪರ್ಬದ ಖುಷಿ ಧರ್ಮದ ಆಚರಣೆ ಅತ್ತು. ಒಂಜಿ ಜನ ಬದುಕದು ಗತಿಸಾದ ಪೋಯಿ ಬೊಕ್ಕ ತನ್ನ ಚಾಪು ಒರಿಪಾಯಿನ ಸ್ಪಷ್ಟವಾಯಿನ ಚರಿತ್ರೆ. ಯೇಸು ತನ್ನ ಜೀವಿತಾವಧಿಡು ಶಿಷ್ಯರಿಗೆ ಬೋಧನೆ ಮಲ್ದಿನ ಶ್ರೇಷ್ಠ ಪಾತೆರ ಪ್ರೀತಿ, ಅವಲ ತನ್ನ ಲೆಕ್ಕನೆ ಪರರ ಪ್ರೀತಿ. ಐನ್ಲ ಮೀರ್ದು ಹಾಲು ಮಲ್ದಿನಕ್ಲೆಗ್ ಪ್ರೀತಿಡು ಕ್ಷಮೆ ಕೊರ್ಪಿನ ಪಾಠ. ಒಂದು ಉಡಲ್ದ ಪ್ರೀತಿ, ತಂಕೊದೊಲಾಯ್ದ ಪರಿವರ್ತನೆ. ಬೈಬಲ್ ತನ್ನ ಪೂರ್ವ ಪರ ಬೂಕು ಹಳೆ ಒಡಂಬಡಿಕೆಡು ಲೋಕ ಕಲ್ಯಾಣಗು ಒರಿಯೇ ದೇವಪುತ್ರೆ ಬರ್ಪೆ ಪನ್ಪಿನ ಪಾತೆರ ನಿಜವಾವಡಂಡ ದೈವೀ ಶಕ್ತಿ ಮನುಷ್ಯರನ ರೂಪಡು ಪುಟ್ಟೊಡಾಂಡ್. ಸಾಮಾನ್ಯ ಬಡಪತ್ತದ ದಿನತ ಪಡಿ ದಿನಕ್ಕೂ ಪಡೆಪ್ಪಿನ ಜೋಸೆಫರ್ನ ಜೊತೆಟ್ಟು ಮದ್ಮೆ ನಿಶ್ಚಯ ಆಯಿನ ಮೇರಿ ಮಾತೇನ ಉಡಲ್ಡು ಕೊಡ್ಯೊಡಾಂಡ್. ಸರ್ವ ರೀತಿದ ಮೇಲುಸ್ತುವಾರಿ ದೇವರನ ಸಂಕಲ್ಪದ ದೈವಿ ಶಕ್ತಿ ನಡಪಾದ ಕೊರ್ನ ಕುರುಕುಲು ಇನಿಕ್ಲ ಯೇಸು ಪುಟ್ಟಿನ ಪವಿತ್ರ ನಾಡು ಇಸ್ರಾಯೇಲುಡು ತೂವೊಲಿ. ಯೇಸುನ ಜನನ ಬದುಕು ರಡ್ಡ್ ಮರತ ತುಂಡು ಗೋಡಾದ್ ಮಲ್ದಿನ ಕುರ್ಸುಡು ಕೈಕಾರ್ ಮೂಜಿ ಆಣಿಡು ಅಕಡ್ದು ಮಲ್ದಿನ ಕೊಲೆ ಪೂರಾ ಸಾಕ್ಷಾತ್ ಒಂಜಿ ಚರಿತ್ರೆ. ಆ ಚರಿತ್ರೆ ಬೈಬಲ್ ಬೂಕುಡು ಓದುದು ಇಸ್ರಾಯೇಲ್ ಬೊಕ್ಕ ಸುತ್ತಲಿನ ದೇಶಲೊಗು ತಿರುಗಿದು ಬತ್ತಿನ ಪೂರೈಕೆರೆಗ್ ಬೈಬಲ್ ಸಾಕ್ಷಾತ್ಕಾರ ಆಪುಂಡು. ಯೇಸು ಪುನರುತ್ಥಾನ ಆಯಿನಲ ತೆರಿದು ನೈಜ ದೇವಪುತ್ರನ ಪರಿಚಯ ಆಪುಂಡು. ಇನಿಕ್ ಮಾನವ ಧರ್ಮದ ಅಗತ್ಯ ಪ್ರತಿ ಒರಿಯಾಗ್ ಬೋಡು. ಮಲ್ಲಯೆ ಬಡವೆ ಪನ್ಪಿನ ಫರಕ್ ಕಾಸದ ಮಾತ್ರ ಪನ್ಪಿನ ಜ್ಞಾನ ಬರುಡು. ಐಕಾದ್ ಕ್ರಿಸ್ಮಸ್ ತಿಂಡಿಲಿನ ಚೀಪೆ ಪೂರಾ ಜನಕುಲ್ನ ಬಾಯಿಡೆ ಎಡ್ಡೆಪ್ಪು ಆವಡು. ವೆಜ್ ಕೇಕ್ಲ ಇನಿಕ್ ಕ್ರಿಸ್ಮಸ್ ಸಮಯಡು ಮಲ್ತದು ಮಾರ್ವೇರು. ಧರ್ಮಾತೀತವಾದ ಮಾತ ಪರ್ಬುಲು ಆಚರಣೆ ಐನಾನಿ ದಾರ್ಶನಿಕ ಪುರುಷರು ಈ ಲೋಕೊಡು ಬತ್ತದ ಪ್ರವಚನ ಕೊರತು ಸರ್ವ ಜನ ಸುಖಿನೋ ಭವಂತು ಪಂಡಿನ ಪಾತೆರ ನಿಜಾಪುಡು. ಇನಿ ನಮ ಐಕ್ ಒಂಜಿ ಪಜ್ಜದೀದ್ ಸರ್ವೇರ ನಡುಟು ಪ್ರೀತಿ ಮೋಕೆ ಜೊತೆಗಾರದ ನಡೆ ನಡಪರೆ ಸುರುಮಲ್ಪುಗ. ಸುರುತ ಪಜ್ಜೆ ಉಂದು ಅವಡು. ಮಾಂತೆರೆಗ್ಲ happy Christmas, God bless you.